ಕಾಂಟ್ರವರ್ಸಿಗಳ ಸುಳಿಯಲ್ಲಿ ಡಿವೈನ್ ಸ್ಟಾರ್ rishab shetty. ಅಷ್ಟಕ್ಕೂ ಶೆಟ್ಟರ್ ಮೇಲೆ ಕೇಸ್ ಹಾಕಿದ್ ಯಾರು? ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಆಗಿದಂತಹ jai hanuman first look poster ಇರ್ಬೋದು. 2025 ಜನವರಿ ತಿಂಗಳಲ್ಲಿ ಯಾಕೆ ಕಾಂಟ್ರವರ್ಸಿ ಮಾಡ್ತಿದೆ? ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. ಕಾಂಟ್ರವರ್ಸಿಗಳ ಸುಳಿಯಲ್ಲಿ ಡಿವೈನ್ ಸ್ಟಾರ್ rishab shetty. ಅಷ್ಟಕ್ಕೂ ಶೆಟ್ಟರ್ ಮೇಲೆ ಕೇಸ್ ಹಾಕಿದ್ ಯಾರು? ದೂರು ದಾಖಲು ಮಾಡಿದ್ ಯಾರು? ತುಂಬಾ ಸಿಂಪಲ್ ಆಗಿ ನಿಮಗೆ ಈ ಒಂದು ಟಾಪಿಕ್ ನ ಹೇಳ್ತಾ ಹೋಗ್ತೀನಿ. ಈಗಾಗಲೇ ನೀವು ಈ ಸುದ್ದಿ ಕೂಡ ನಿಮ್ಮ ಕಿವಿಗೆ ಬಿದ್ದಿರಬಹುದು, ಆದ್ರೆ ಕ್ಲಾರಿಟಿ ಏನು ಅನ್ನುವಂಥದ್ದನ್ನ ಸ್ಪಷ್ಟನೆ ನಾನೀಗ ಆ ಒಂದು ವಿಚಾರದಲ್ಲಿ ಏನ್ ನಡೆದಿತ್ತು ಅನ್ನುವಂಥದ್ದನ್ನ ಕೊಡ್ತಾ ಹೋಗ್ತೀನಿ. ಹನುಮಾನ ಜೈ ಹನುಮಾನ್ ಸಿನಿಮಾದ ಪೋಸ್ಟರ್ ಕಳೆದ ವರ್ಷ 2024 ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಆಗಿದಂತಹ jai hanuman first look poster ಇರಬಹುದು. ಈ ವರ್ಷ 2025 ಜನವರಿ ತಿಂಗಳಲ್ಲಿ ಯಾಕೆ ಕಾಂಟ್ರವರ್ಸಿ ಮಾಡ್ತಿದೆ, ಸುದ್ದಿ ಯಾಕೆ ಆಗ್ತಿದೆ ಅನ್ನೋದಾದ್ರೆ ಇದಕ್ಕೆಲ್ಲ ಕಾರಣ ಆಗಿರುವಂತದ್ದು ಆ ಒಂದು ಪೋಸ್ಟರ್ ನಲ್ಲಿರುವಂತಹ ಮುಖ. rishab shetty ಅವರು ಆ ಪಾತ್ರದಲ್ಲಿ ಹೈಲೈಟ್ ಆಗಿದ್ದಾರೆ ಹೊರತಾಗಿ ಆಂಜನೇಯನಿಗೆ ಅಪಮಾನವನ್ನ ಮಾಡಿದ್ದಾರೆ, ಹಿಂದೂ ಧರ್ಮಕ್ಕೆ ಧಕ್ಕೆಯನ್ನ ಉಂಟು ಮಾಡಿದ್ದಾರೆ ಅನ್ನುವಂಥದ್ದನ್ನ ವಕೀಲ ತಿರುಮಲ್ ರಾವ್ ಅವರು ಆರೋಪಿಸಿದ್ದಾರೆ. ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಈ ವಿಚಾರವಾಗಿ. ಈಗಾಗಲೇ ಈ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಿರುವಂತದ್ದು. ತಿರುಮಲ್ ರಾವ್ ಅವರು ಈ ವಿಚಾರವಾಗಿ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರುವಂತದ್ದು, ಯಾಕೆ ನಾವು ಇದರ ವಿರುದ್ಧ ಕೇಸ್ ಫೈಲ್ ಮಾಡ್ತಿದ್ದೀವಿ ಅನ್ನುವಂಥದ್ದು. ಸದ್ಯಕ್ಕೆ jai hanuman ಸಿನಿಮಾ ಇರಬಹುದು ಅಥವಾ ಛತ್ರಪತಿ ಶಿವಾಜಿ ಸಿನಿಮಾ ಇರಬಹುದು, ಬಹುದೊಡ್ಡ ಪ್ಯಾನ್ ಇಂಡಿಯನ್ ಸಿನಿಮಾಗಳನ್ನ rishab shetty ಅವರು ತಮ್ಮ ಕೈಯಲ್ಲಿ ಇರಿಸ್ಕೊಂಡಿದ್ದಾರೆ. ಹಿಸ್ಟಾರಿಕಲ್ ಹಿಂದೆನೆ ಹೋಗ್ತಿರುವಂತಹ rishab shetty ಅವರಿಗೆ ಈ ಕಾಂಟ್ರವರ್ಸಿ ಯಾಕೆ ಬೇಕಿತ್ತಪ್ಪ ಅನ್ನುವಂಥ ಒಂದು ಪ್ರಶ್ನೆ ಸಹ ಅಭಿಮಾನಿಗಳಲ್ಲಿ ಬರ್ತಿರುವಂಥದ್ದು. ಜೊತೆಗೆ ಸಿನಿ ಪ್ರಿಯರು ಏನಿರಬಹುದು, ಅವ್ರನ್ನ ಇಷ್ಟಪಡ್ತಿರುವಂಥವ್ರು, ಇದು ಕೂಡ ಕ್ವಶನ್ ಮಾರ್ಕ್ ಆಗಿ ಇರುವಂಥದ್ದು. ಒಂದು ಕಡೆ ಎಲ್ಲೋ ಒಂದು ವಲಯ, ಫ್ಯಾನ್ಸ್ ವಲಯ ಅವ್ರದ್ದು ಸಪೋರ್ಟ್ ಕೂಡ ಮಾಡ್ತಿದ್ದಾರೆ. ಸಿನಿಮಾವನ್ನ ಸಿನಿಮಾ ರೀತಿಯಾಗಿ ನಾವು ನೋಡ್ಬೇಕು ಹೊರತು ತೀರಾ ಪರ್ಸನಲ್ ಆಗಿ ಯಾರನ್ನು ಟಾರ್ಗೆಟ್ ಮಾಡಬಾರ್ದು ಅನ್ನೋ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯಗಳು ವ್ಯಕ್ತವಾಗ್ತಿರುವಂಥದ್ದು ನಾನಾ ರೀತಿನಲ್ಲಿ. ಆದ್ರೆ ಈ ಕಡೆ ವಕೀಲ ತಿರುಮಲ್ ರಾವ್ ಅವರು ಹೈಕೋರ್ಟ್ ಮೊರೆ ಹೋಗಿರುವಂತದ್ದು. ಇದೇ ರೀತಿ ಸಿನಿಮಾ ತಂಡದವರು ತುಂಬಾ ಸಿಂಪಲ್ ಆಗಿ ಈ ವಿಚಾರಗಳನ್ನ ತೆಗೆದುಕೊಂಡು ಹೋದ್ರೆ ಇವತ್ತು ಹಿಂದೂ ಧರ್ಮಕ್ಕೆ ಧಕ್ಕೆ ಮಾಡಿದ್ದಾರೆ, ನಾಳೆ ಮತ್ತೊಂದು ರೀತಿ ಆಗುತ್ತೆ. ಯುವ ಪೀಳಿಗೆಗೆ ಕೊಡುವಂತಹ ಸಂದೇಶವೇನು? ಇದು ನಿಜಕ್ಕೂ ನಮಗೆ ಅರ್ಥ ಆಗ್ಬೇಕು. ಹನುಮಾನ್ ಅಂದ್ರೆ ಆಂಜನೇಯ ಮುಖ ಇರಬೇಕಾದಂತಹ ಆ ಒಂದು ಪೋಸ್ಟರ್ ನಲ್ಲಿ ರಿಷಬ್ ಅವ್ರನ್ನ ಹೈಲೈಟ್ ಮಾಡಿರೋದು ತಪ್ಪಲ್ಲ. ಆದ್ರೆ ಆಂಜನೇಯ ಮುಖವನ್ನ, ಆ ರೂಪವನ್ನ ಅದೇ ರೀತಿಯಾಗಿ ತೋರಿಸ್ಬೇಕು. ಯಾಕಂದ್ರೆ ನೀವು ಕತೆ ಮಾಡ್ತಿರೋದು jai hanuman ಅನ್ನುವಂಥ ಟೈಟಲ್ ಇಟ್ಕೊಂಡು ಆಂಜನೇಯನ ಒಂದು ಆಧಾರಿತ ಮೇಲೆ ನೀವು ಕಥೆಯನ್ನ ಮಾಡ್ತಿದ್ದೀರಾ. ಅದೇ ರೀತಿಯಾಗಿ ಪುರಾತನ ಹಿಸ್ಟ್ರಿಯಲ್ಲಿ ಏನಿತ್ತು ಅದೇ ರೀತಿಯಾಗಿ ಕತೆ ಮೂಡ್ ಬರ್ಬೇಕು. ನೀವು ಮೊದಲನೇ ಪೋಸ್ಟರೇ ಈ ರೀತಿಯಾಗಿ ನೀವು ಅಪಮಾನ ಮಾಡೋ ರೀತಿನಲ್ಲಿ ರಿಲೀಸ್ ಮಾಡಿದ್ರೆ ಇನ್ನು ಮುಂದೆ ಸಿನಿಮಾದಲ್ಲಿ ಇನ್ನು ಯಾವ ರೀತಿ ಮಿಸ್ಟೇಕ್ಗಳಿರಬಹುದು, ಲೂಪ್ ಹೋಲ್ಸ್ಗಳು ಇನ್ನೆಷ್ಟಿರಬಹುದು. ಸೊ ಹಾಗಾಗಿ ಇಲ್ಲಿಂದಲೇ ತಿದ್ದುಪಡಿಯನ್ನ ಮಾಡ್ಕೋಬೇಕು ಅನ್ನುವಂಥದ್ದನ್ನ ಅವ್ರು ಹೇಳ್ತಿರುವಂಥದ್ದು. ಸದ್ಯಕ್ಕೆ ಈ ಕುರಿತು ಸಿನಿಮಾ ತಂಡದವರು ಇರಬಹುದು, ಅಂದ್ರೆ ಪ್ರಶಾಂತ್ ವರ್ಮಾ ನಿರ್ದೇಶಕರು, jai hanuman ಸಿನಿಮಾದ ನಿರ್ದೇಶಕರು ಪ್ರಶಾಂತ್ ವರ್ಮಾ ಯಾವುದೇ ರೀತಿಯ ಸ್ಪಷ್ಟನೆ ಕೂಡ ಕೊಟ್ಟಿಲ್ಲ, ರಿಯಾಕ್ಷನ್ ಕೂಡ ಮಾಡಿಲ್ಲ. ಇನ್ನು rishab shetty ಅವರು ಸಹ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೂಡ ಅವರು ಕೊಟ್ಟಿಲ್ಲ. ಯೂಶಲಿ ಕಾಂಟ್ರವರ್ಸಿಗಳು ಬಂದಾಗ ಅವರು ತುಂಬಾ ದೂರನೇ ಇರ್ತಾರೆ, ನನಗೆ ಯಾಕೆ ಬೇಕು ಅನ್ನೋ ರೀತಿನಲ್ಲಿ. ಒಂದು ಶೆಟ್ಟರ್ ಗ್ಯಾಂಗ್ ಕೂಡ ಅದೇ ರೀತಿ ಸಿನಿಮಾ ಬಂದಾಗ ನಾವು ಸಿನಿಮಾವನ್ನ ಕೊಡ್ತೀವಿ, ಹಬ್ಬದ ರೀತಿನಲ್ಲಿ ನಾವು ಅದನ್ನ ವಾತಾವರಣ ಮಾಡೋಣ ಅನ್ನೋ ತರ ರೀತಿನಲ್ಲಿ ಹೇಳ್ತಾರೆ. ಸಿನಿಮಾ ಬಂದಾಗ ಮಾತ್ರ ಅವ್ರು ತುಂಬಾ ಫೋಕಸ್ಡ್ ಆಗಿ ಇಂಡಸ್ಟ್ರಿಗೆ ಇರ್ತಾರೆ. ಅದು ಬಿಟ್ಟು ಹೊರ ಜಗತ್ತಿನಲ್ಲಿ ಏನ್ ನಡೀತಿದೆ ಅದಕ್ಕೆ ನಾವು ತಲೆ ಹಾಕೋದಿಲ್ಲ, ಸಿನಿಮಾ ಬಂದಾಗ ಮಾತ್ರ ನಾವು ಅದ್ರ ಬಗ್ಗೆ ಮಾತನಾಡ್ತೀವಿ ಅನ್ನುವಂಥದ್ದು ಅವರ ಒಂದು ವೈಯಕ್ತಿಕ ಅಭಿಪ್ರಾಯ ಅನ್ಸುತ್ತೆ. ಹಾಗಾಗಿ ಮೈತ್ರಿ ಮೂವೀಸ್ ಏನು jai hanuman ಸಿನಿಮಾನ ನಿರ್ಮಾಣ ಮಾಡ್ತಿದ್ದಾರೆ ಅವರ ವಿರುದ್ಧ ಸಹ ಕೇಸ್ನ ದಾಖಲು ಮಾಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಇದು ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಕಾದ್ ನೋಡ್ಬೇಕು. ಆದ್ರೆ ಅವರು ಸ್ಪಷ್ಟನೆ ಕೊಟ್ಟಿರೋದು ಮುಂದಿನ ದಿನಗಳಲ್ಲಿ ತಿದ್ದುಪಡಿಯನ್ನ ಮಾಡ್ಕೊಳ್ಳಿ, ಜೊತೆಗೆ ಈಗ ಬಿಟ್ಟಿರುವಂತಹ ಪೋಸ್ಟರ್ ಏನಿದೆ ಅದ್ರಲ್ಲಿ ಏನಾದ್ರೂ ಬದಲಾವಣೆ ಆದ್ರೆ ಖಂಡಿತವಾಗ್ಲೂ ಮಾಡ್ಲೇಬೇಕು ನೀವು, ಇಲ್ಲ ಅಂದ್ರೆ ನಾವು ಕೇಸ್ನ ವಾಪಸ್ ಹಿಂಪಡೆಯೋದಿಲ್ಲ ಅನ್ನುವಂಥದ್ದು ತಿರುಮಲ್ ರಾವ್ ಹೇಳಿರುವಂತದ್ದು. ಸದ್ಯಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂದ್ರೆ ಈಗಾಗ್ಲೇ ನೀವು ನೋಡಿರ್ಬೋದು ಪೋಸ್ಟರ್ ನಲ್ಲಿ ರಾಮನ್ನ rishab shetty ಅವರು ಬಿಗಿದು ಅಪ್ಪಿಕೊಂಡಿರುವಂತದ್ದನ್ನ ರಿಲೀಸ್ ಮಾಡಿದ್ದಾರೆ ಕಳೆದ ವರ್ಷ, ನೀವೆಲ್ಲರೂ ಅದನ್ನ ನೋಡಿರ್ತೀರಾ. ಅದು ಹಾಗೆ rishab shetty ಅವರು ಉದ್ದನೆಯ ಗಡ್ಡ ಇರ್ಬೋದು, ಉದ್ದನೆಯ ಕೂದಲಿರ್ಬೋದು, ಆ ಪೋಸ್ಟರ್ ನಲ್ಲಿ ನಮ್ಗೆ ತುಂಬಾ ಕ್ಲಿಯರ್ ಅಂಡ್ ಕಾನ್ಸೈಸ್ ಆಗಿ ಕಾಣಿಸುತ್ತೆ. ಸೊ ಆ ಗಡ್ಡ ಇರೋದೇನೋ ಓಕೆ, ಆದ್ರೆ ಅವ್ರದ್ದು ಏನ್ ಲಿಪ್ಸ್ ಇದೆ, ಆ ಒಂದ್ ಮುಖ ಏನಿದೆ, ಸ್ವರೂಪ ಏನಿದೆ, ಅದು ಹನುಮಾನ್ ಅಂದ್ರೆ ಆಂಜನೇಯನ ಮುಖ ಹೇಗಿದೆ ಅದೇ ರೀತಿ ಬರ್ಬೇಕಿತ್ತು. ಆಗ ಮಾತ್ರ ಅದಕ್ಕೆ ಒಂದು ಮರ್ಯಾದೆ ಇತ್ತು, ಒಂದು ಪ್ರೆಸ್ಟೀಜ್ ಅನ್ನೋವಂಥದ್ದು ಏನಿತ್ತು, ನೀವು ಕತೆ ಏನ್ ಕೊಡ್ತೀರಾ ಅದು ಖಂಡಿತವಾಗ್ಲೂ ಅದೇ ರೀತಿ ಇರುತ್ತೆ ಅನ್ನುವಂಥದ್ದನ್ನ ಹೇಳ್ತಿರುವಂಥದ್ದು. ಸದ್ಯಕ್ಕೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ Keerthi Patil, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.